ಏನಾದರೂ ಗಮನಿಸಿದ್ದೀರಾ, ಹೊಸ ಮೊಬೈಲು ತೊಗೊಂಡಾಗ ಇಷ್ಟು ಸ್ಪೀಡಾಗಿ ವರ್ಕ್ ಆಗುತ್ತೆ, ಆದರೆ ಅದೇ ಮೊಬೈಲ್ ಒಂದು 2 ವರ್ಷ ಆದಮೇಲೆ ಫುಲ್ಲು ಸ್ಲೋ ಆಗ್ತಾ ಹೋಗುತ್ತೆ. ನಾವೇನೇ ಅಪ್ಲಿಕೇಶನ್ ಓಪನ್ ಮಾಡೋಕ್ಕೆ ಹೋದಾಗೂ ಕೂಡ ಟೈಮ್ ತೊಗೊಳುತ್ತೆ. ಕ್ಯಾಮ್ರಾ ಓಪನ್ ಮಾಡಿದ್ರೆ ಕ್ಯಾಮ್ರಾ ಲೋಡ್ ಆಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. GAME ಆಡಬೇಕಾದ್ರೂ ತುಂಬ lag ಆಗುತ್ತೆ. ಸೊ ಪ್ರಶ್ನೆ ಏನು ಅಂದರೆ, ಮೊಬೈಲ್ ಯಾಕೆ ಹ್ಯಾಂಗ್ ಆಗುತ್ತೆ, ಅಂದರೆ ಮೊಬೈಲ್ ಯಾಕೆ ಸ್ಲೋ ಆಗ್ತಾ ಹೋಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಸ್ಲೋ ಆಗೋ ರಹಸ್ಯನ ಟೆಕ್ನಿಕಲ್ಲಾಗಿ, ಅಂದರೆ ಸಿಂಪಲ್ ರೀತಿಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೀವೇನಾದರೂ ನಮ್ಮ ಮಂಜುಟೆಕ್ ಯೂಟ್ಯೂಬ್ Kannada ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ಲು, ಫ್ಯಾಮಿಲಿ ಸರ್ಕಲಲ್ಲಿ ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ.
ಮೊದಲನೇ ಪಾಯಿಂಟು, ಇಂಟರ್ನಲ್ ಮೆಮೊರಿ ಬಂದು ಫುಲ್ ಆಗೋದು, means storage full and full ತುಂಬೋಗ್ಬಿಡೋದು. So ನಮ್ಮ ಫೋನಲ್ಲಿ ಏನಿಲ್ಲ ಅಂತ ಹೇಳಿದ್ರು ಫೋಟೋಸು, ವೀಡಿಯೋಸು, ಮ್ಯೂಸಿಕ್ಕು, ಅಪ್ಲಿಕೇಶನ್ಗಳು ತುಂಬ ಅಂದರೆ ತುಂಬಾ ಇರುತ್ತೆ. ಅದು ಕೂಡ ಈಗಿನ ಕಾಲದಲ್ಲಿ ಎಲ್ಲವೂ ಕೂಡ ತುಂಬ ಅಂದರೆ ತುಂಬಾ ಡೇಟಾ ಮೀನ್ಸ್ MBನ ಕನ್ಸ್ಯೂಮ್ ಮಾಡುತ್ತೆ. ಸೊ storage ಬಂದು 80 to 90% ಏನಾದ್ರು ಕಂಪ್ಲೀಟ್ ಆಯಿತು ಅಂತ ಹೇಳಿದ್ರೆ ಸಿಸ್ಟಮ್ ಒಂದು ಮೊಬೈಲ್ ಸಿಸ್ಟಮ್ ಬಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಜಾಗ ಹುಡುಕುತ್ತೆ, ಮೀನ್ಸ್ ಸ್ಪೇಸ್ ಹುಡುಕುತ್ತೆ. ಸೊ ಆ ಮೂಮೆಂಟಲ್ಲಿ ಏನಾಗುತ್ತೆ, ನಮಗೆ ಮೊಬೈಲು ಹ್ಯಾಂಗ್ ಆಗೋ ಥರ ಫೀಲ್ ಆಗುತ್ತೆ. ಸೊ ಹೀಗಾಗಿ storage ನ ನಾವು ಅವಾಗ ಅವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. Unwanted applications, unwanted videos, photos ಏನೇ ಇರಲಿ ಎಲ್ಲವೂ ಕೂಡ ನಾವು ಅವಾಗ ಅವಾಗ ಡಿಲೀಟ್ ಮಾಡ್ತಾ ಇರಬೇಕು. ಡಿಲೀಟ್ ಮಾಡಿದಾಗ ಏನಾಗುತ್ತೆ, ಸ್ಪೇಸ್ ನಮಗೆ ಕ್ಲಿಯರ್ ಆಗುತ್ತೆ. ಕೆಲವೊಂದು ಸ್ಮಾಲ್ ಟಿಪ್ ಏನು ಕೊಡ್ಬೋದು ಅಂದರೆ, ನಾನು ಯಾವಾಗಲೂ ಕೂಡ ನಿಮ್ಮ ಸ್ಟೋರೇಜಲ್ಲಿ 20% ಸ್ಟೋರೇಜ್ನ ಯಾವಾಗಲೂ ಕೂಡ ಎಂಟಿ ಇರೋದಕ್ಕೆ ಟ್ರೈ ಮಾಡಿ. ಸೊ ಆಗ ನಿಮ್ಮ ಮೊಬೈಲ್ ಸ್ವಲ್ಪ ಸ್ಪೀಡಾಗಿ ರನ್ ಆಗುತ್ತೆ. ಎರಡನೇ ಪಾಯಿಂಟು, ಸೊ software updates ಮತ್ತು ಆಪ್ಟಿಮೈಸೇಷನ್. ಸೊ ಮೊಬೈಲ್ ಕಂಪ್ನಿಗಳು ಏನು ಮಾಡ್ತವೆ ಅಂದರೆ ಸ್ಟಾರ್ಟಿಂಗಲ್ಲಿ ಹೊಸ ಸಾಫ್ಟ್ವೇರ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತಾರೆ. ಸೊ ಅದೇ ಅಪ್ಡೇಟ್ಗಳು ಹೊಸ ಫೀಚರ್ಗೆ ಲೈಕ್ ತಯಾರಾಗಿರೋದ್ರಿಂದ ಹೊಸ ಹಾರ್ಡ್ವೇರ್ಗೆ ಅದು ಸೂಟ್ ಆಗೋದಿಲ್ಲ. ಅಂದರೆ ಫಾರ್ ಅನ್ ಎಕ್ಸಾಂಪಲ್, ನಿಮ್ಮ ಮೊಬೈಲ್ ಬಂದು 2-3 ವರ್ಷದ ಹಳೆ ಮೊಬೈಲ್ ಆಗಿದ್ದು ಅವ್ರೇನಾದ್ರು ಅಪ್ಡೇಟ್ ಇವಾಗ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಕೊಡ್ತಾ ಇರ್ತಕ್ಕಂಥ ಸಾಫ್ಟ್ವೇರ್ಗೆ ಅದರ ಮೊಬೈಲಲ್ಲಿರೋ ಹಾರ್ಡ್ವೇರ್ ಬಂದು ಸರಿಯಾಗಿ ಫೀಚರ್ ಆಗೋದಿಲ್ಲ. ಸೊ ಅದರಿಂದ ಏನಾಗುತ್ತೆ, ಹೊಂದಾಣಿಕೆ ಆಗೋದಿಲ್ಲ. ಅದರಿಂದ ಏನಾಗುತ್ತೆ, ನಮ್ಮ ಮೊಬೈಲ್ಗಳೆಲ್ಲ ಏನು ಬಂದು ಫುಲ್ ಸ್ಲೋ ಆಗ್ತಾ ಹೋಗುತ್ತೆ. ಇನ್ನೂ ಈಸಿಯಾಗಿ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ, ನೀವು ತಗೊಂಡಾಗ ಮೊಬೈಲ್ ಬಂದು ಆ್ಯಂಡ್ರಾಯ್ಡ್ 12 ಇರುತ್ತೆ ಅಂತ ಇಟ್ಕೊಳ್ಳಿ. ಸೊ ನೀವು 2 ವರ್ಷ ಆದಮೇಲೆ ಯೂಸ್ ಮಾಡ್ತಾ ಇದ್ರೆ ಸ್ಟಿಲ್ ಅಂದಾಗ ಆ್ಯಂಡ್ರಾಯ್ಡ್ 14ಗೆ ಹೋಗುತ್ತೆ. ಸೊ ಅವ್ರೇನು ಮಾಡ್ತಾರೆ, ಮೊಬೈಲ್ ಕಂಪ್ನಿಯವರು ಆ್ಯಂಡ್ರಾಯ್ಡ್ 14 ಏನೇನು ಬೇಕೋ ಫೀಚರ್ಸು ಅದನ್ನು ಕೊಡ್ತಾರೆ. ಬಟ್ ನಿಮ್ಮ ಮೊಬೈಲ್ ಆಲ್ರೆಡಿ ಆ್ಯಂಡ್ರಾಯ್ಡ್ 12 ರನ್ನಿಲ್ಲಿ ಇರುತ್ತಲ್ವ, ಅದರಿಂದ ಅದು ಕನ್ಸ್ಯೂಮ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ.
ಮೂರನೇ ಮೇನ್ ಪಾಯಿಂಟ್ ಬಂದು BATTERY ಹೆಲ್ತ್ ಮತ್ತು ಥರ್ಮಲ್ ಇಶ್ಯೂಸ್. ಸೊ BATTERY ಕೂಡ ಅಷ್ಟೇ ಟೈಮ್ ಟೈಮಿಗೆ ತುಂಬ ಅಂದರೆ ತುಂಬಾ ಹಳೇದಾಗ್ತಾ ಹೋಗುತ್ತೆ. ಹಳೇ BATTERY ಬಂದು ಸ್ಟೇಬಲ್ ಆಗಿ ನಮಗೆ performance ಅಂತೂ ಕೊಡೋದಿಲ್ಲ. ಇದರಿಂದ ಏನಾಗುತ್ತೆ, ಪ್ರೊಸೆಸರ್ performance ಡೌನ್ ಆಗುತ್ತೆ. ಸೊ ಹೆಚ್ಚಾಗಿ ಗೇಮಿಂಗ್ ಆಡಿದ್ರೆ ಅಥವಾ ಫೋನ್ನ ಹೆವಿ ಹೀಟ್ ಆಗ್ತಾ ಇದೆ ಅಂತ ಹೇಳಿದ್ರೆ BATTERY ಮೇಲೆ ತುಂಬ ಅಂದರೆ ತುಂಬಾ ಪರಿಣಾಮ ಬೀರುತ್ತೆ. ಸೊ ಈ BATTERY ಬಗ್ಗೆ ನಾನು ಸಪ್ರೇಟ್ VIDEO ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಈ GAME ಆಡೋದ್ರಿಂದ ಮತ್ತು ಅಥವಾ ಫೋನ್ ಹೆವಿ ಬಿಸಿ ಆಗೋದ್ರಿಂದ ಏನಾಗುತ್ತೆ, ಸಿಸ್ಟಮ್ಮು ಆಟೋಮೆಟಿಕಲಿ performance ಮೇಲೆ ತುಂಬ ತುಂಬ ಪರಿಣಾಮ ಬೀರುತ್ತೆ. ಸೊ ಇದನ್ನೇ ಥರ್ಮಲ್ ಥ್ರಾಟ್ಲರ್ ಅಂತಾರೆ. ಸೊ ಇದರಿಂದ ಏನಾಗುತ್ತೆ, ಮೊಬೈಲ್ ಆಟೋಮೆಟಿಕ್ ಆಗಿ ಕೂಡ ಸ್ಲೋ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ಮೊಬೈಲಲ್ಲಿ BATTERY ತುಂಬ ತುಂಬಾನೇ ಮುಖ್ಯ. ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು ಅಪ್ಲಿಕೇಶನ್ ಆ್ಯಪ್ ಅಪ್ಡೇಟ್ಸ್ ಮತ್ತು ಬ್ಯಾಕ್ಗ್ರೌಂಡ್ ಪ್ರೋಸೆಸ್. ಸೊ ಪ್ರತಿ ತಿಂಗಳು ನಮಗೆ ಮೊಬೈಲ್ ಅಲ್ಲಿರ್ತಕ್ಕಂಥ ಅಪ್ಲಿಕೇಶನ್ ಹೊಸ ಹೊಸ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಸೊ ಹೊಸ ಫೀಚರ್ಸು, ಆ್ಯನಿಮೇಷನ್ಸು, ಆ್ಯಡ್ಸು ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಳೆ ಹಾರ್ಡ್ವೇರು ಇದನ್ನ ಲೈಕ್ ಏನಾಗುತ್ತೆ, ಯಾವಾಗೆಲ್ಲ ಜಾಸ್ತಿ ಆಗುತ್ತೆ ಗೊತ್ತಾ, ಅವಾಗ ಏನಾಗುತ್ತೆ, ನಮ್ಮ ಮೊಬೈಲ್ ಇರ್ತಕ್ಕಂಥ ಹಾರ್ಡ್ವೇರು ಇದನ್ನ ಸಸ್ಟೈನ್ ಮಾಡೋದಕ್ಕಾಗ್ಲಿ ಅಥವಾ ನಿಭಾಯಿಸೋಕ್ಕಾಗ್ಲಿ ತುಂಬ ಅಂದರೆ ತುಂಬಾನೇ ಕಷ್ಟ ಬೀಳುತ್ತೆ. ಸೊ ಇದರಿಂದ ಬ್ಯಾಕ್ಗ್ರೌಂಡಲ್ಲಿ social media apps, location tracking apps ಹೀಗೆ ತುಂಬ ತುಂಬಾನೇ ರನ್ ಆಗ್ತವೆ. ಫಾರ್ ಎಕ್ಸಾಂಪಲ್ ವಾಟ್ಸಪ್ಪು, ಫೇಸ್ಬುಕ್ಕು. ಸೊ ಈ ಥರ ಯಾವಾಗ ರನ್ನಿಂಗ್ ಆಗ್ತಾ ಇರುತ್ತೆ ಅದು ಫುಲ್ ಆ್ಯಂಡ್ ಫುಲ್ ಲೋಡ್ ಬಂದ್ಬಿಟ್ಟು ನಮ್ಮ ಮೊಬೈಲ್ ಸಾಫ್ಟ್ವೇರ್ ಮೇಲೆ ಬೀಳುತ್ತೆ. ಸಾಫ್ಟ್ವೇರ್ ಮೇಲೆ ಮೀನ್ಸ್ ಪ್ರೊಸೆಸರ್ ಮೇಲೆ ಬೀಳುತ್ತೆ. ಅವಾಗ ಪ್ರೊಸೆಸರ್ ಮೇಲೆ ಬಿದ್ದಾಗ ಅದು ತನ್ನ ಲೋಡ್ ಕೆಪಾಸಿಟಿಯನ್ನು ಕಳ್ಕೊಂಡು ಅವಾಗ ಮೊಬೈಲ್ ಸ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೆಂಗೆ ಚೆಕ್ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ನ ಸೆಟ್ಟಿಂಗ್ಸ್ಗೆ ಹೋಗಿ BATTERY ಬ್ಯಾಕ್ಗ್ರೌಂಡ್ ಯೂಸೇಜ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಬೋದು ಯಾವ್ಯಾವ ಅಪ್ಲಿಕೇಶನ್ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗಬೇಕು ಅನ್ನೋದನ್ನ ಎನಾಬಲ್ ಮಾಡ್ಕೊಬೋದು, ಡಿಸೇಬಲ್ ಕೂಡ ಮಾಡ್ಕೊಬೋದು. ಇನ್ನು ಫಿಫ್ತ್ ಪಾಯಿಂಟ್ ಬಂದ್ಬಿಟ್ಟು ಕ್ಯಾಶಿ ಮತ್ತು ಜಂಕ್ ಡೇಟಾ. ಸೊ ಪ್ರತಿ ಅಪ್ಲಿಕೇಶನ್ ಯೂಸ್ ಮಾಡಿದಾಗ ಕ್ಯಾಶಿ ಫೈಲ್ಸ್ ಅಂತ ಒಂದು ಸಪ್ರೇಟ್ storage ಅಪ್ಲಿಕೇಶನ್ ಇರುತ್ತೆ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಇವು ಡಿಲೀಟ್ ಆಗೋದಿಲ್ಲ. ಅಂದ್ರೆ ತಿಂಗಳ ತಿಂಗಳು ಇವೇನಾಗುತ್ತೆ, ಆ್ಯಡ್ ಆಗಿ ಆ್ಯಡ್ ಆಗಿ ತುಂಬಾ ಅಂದ್ರೆ ತುಂಬಾನೇ ಬೆಳೀತವೆ. ಒಮ್ಮೆ ಏನಾದ್ರು ಕ್ಲಿಯರ್ ಮಾಡಿದ್ದೀರಾ ಅಂತ ಏನಾದ್ರು ಹೇಳಿದ್ರೆ ನೀವು ಫೋನ್ ಲಿಟ್ರಲಿ ನಿಮಗೆ ಹೊಸ ಮೊಬೈಲ್ ತರನೇ ಫೀಲ್ ಆಗುತ್ತೆ. ಜೊತೆಗೆ ನೀವು ಬೇಗ ಅಂದ್ರೆ ಬೇಗನೂ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಸಜೆಸ್ಟ್ ಮಾಡೋದು ಏನು ಅಂತ ಹೇಳಿದ್ರೆ, ನೀವು ಸ್ಟೋರೇಜ್ಗೆ ಹೋಗ್ಬಿಟ್ಟು ಕ್ಯಾಶಿ ಅಂತ ಒಂದು ಅಪ್ಲಿಕೇಶನ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಕ್ಯಾಶಿ ಕ್ಲಿಯರ್ ಡೇಟಾ ಅಂತ ಏನಾದ್ರು ಕೊಟ್ರೆ ಫುಲ್ ಕ್ಯಾಶಿದಲ್ಲಿ ಏನಿರುತ್ತೆ ಗೊತ್ತಾ, ಜಂಕ್ ಡೇಟಾ ಫುಲ್ ಕ್ಲೀನ್ ಆಗುತ್ತೆ, ನಿಮ್ಮ ಮೊಬೈಲ್ ಸ್ವಲ್ಪ ಸ್ಪೀಡಾಗಿ ರನ್ ಆಗುತ್ತೆ. ಮತ್ತೆ ಮೇನ್ ಪಾಯಿಂಟ್, ಸೊ ಇದು ಬಂದ್ಬಿಟ್ಟು ಕಂಪನಿಯವರೇ ಮೇನ್ ಸ್ಟ್ರಾಟಜಿನ ಯೂಸ್ ಮಾಡ್ತಾರೆ. ಇಲ್ಲಿ ಎರಡು ತರ ಸ್ಟ್ರಾಟಜಿನ ಯೂಸ್ ಮಾಡ್ತಾರೆ.
ಸೊ 2-3 ವರ್ಷ ಯಾವ್ಯಾವ ಮೊಬೈಲ್ಗಳು ಯೂಸ್ ಮಾಡ್ತಾ ಇದ್ದಾರೆ ಗೊತ್ತಾ, ಆ ಥರ ಕಸ್ಟಮರ್ಸ್ಗೆ ಸೊ ತಮ್ಮ ಬರ್ತಾರ ಅಪ್ಕಮಿಂಗ್ ಮೊಬೈಲ್ಸ್ನ ತಗೊಳ್ಳಿ ಅಂತ ಅಂದ್ಬಿಟ್ಟು ಅವ್ರು ಕೂಡ ಅಪ್ಡೇಟಲ್ಲೇ ಸ್ವಲ್ಪ ಮಾಲ್ವೇರ್ನೋ ಅಥವಾ ಜಂಕ್ನೋ ಏನಾರು ಒಂದು ತುಂಬಿ ಕಳಿಸ್ತಾರೆ. ಸೊ ಯಾವಾಗ ನೀವು ಅಲ್ಲಿ ಬರ್ತಕ್ಕಂಥ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊತೀರ ಗೊತ್ತಾ, ಬೈ ಡಿಫಾಲ್ಟ್ ಮೊಬೈಲು ಸ್ಲೋ ಆದಾಗ ಸ್ಲೋ ಆಗೋ ಥರ ಫೀಲ್ ಆಗುತ್ತೆ. ಅವಾಗೇನು ವಿಧಿನೇ ಇಲ್ಲ, ಅವು ಬೇರೆ ಮೊಬೈಲ್ನ ತಗೊಳ್ಳೇಬೇಕು. ಸೊ ಇದು ಒಂದು ಸಿನಾರಿಯೋ. ಇನ್ನೊಂದು ಸಿನಾರಿಯೋ ಏನು ಅಂತ ಹೇಳಿದ್ರೆ, ಮೊಬೈಲ್ ಕಂಪ್ನಿಗಳು ಲೈಕ್ ಒಂದು 3 ವರ್ಷ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಅಪ್ಡೇಟ್ ಕೊಡೋದನ್ನ ನಿಲ್ಲಿಸ್ಬಿಡ್ತಾರೆ ಕೆಲವೊಂದು ಕಂಪ್ನಿಗಳು. ಅವಾಗ ಏನಾಗುತ್ತೆ, ಮೊಬೈಲು ಆಟೋಮೆಟಿಕ್ ಆಗಿ ಸ್ಲೋ ಆಗಿ ಆಗುತ್ತೆ. ಅವಾಗೂ ಕೂಡ ನಾವು ಹೊಸ ಮೊಬೈಲ್ನ ತಗೊಳ್ಳೇಬೇಕು. ಸೊ ಈ ಎರಡು ಟೆಕ್ನಿಕ್ನ ನಮ್ಮ ಮೊಬೈಲ್ ಕಂಪ್ನಿಗಳು ಅನುಸರಿಸ್ತಾರೆ. ಸೊ ಈ ಟೆಕ್ನಿಕ್ನ ನಾವು ಪ್ಲಾನ್ಡ್ ಅಬ್ಸೋಲೆನ್ಸ್ ಅಂತ ಕರಿತೀವಿ. ಸೊ ಇದು ಪ್ಲಾನ್ಡ್ ಅಬ್ಸೋಲೆನ್ಸ್ ಅಂದ್ರೆ ಕಂಪನಿಯವರೇ ಟ್ರಿಕ್ನ ಯೂಸ್ ಮಾಡಿ ಕಸ್ಟಮರ್ಸು ಮೊಬೈಲ್ನ ಪರ್ಚೇಸ್ ಮಾಡೋ ಥರ ಮಾಡೋದು. ಸೊ ಹೀಗಾಗಿ ಗೆಳೆಯರೆ, ಮೊಬೈಲು ಸ್ಲೋ ಆಗೋದು ನ್ಯಾಚುರಲ್ ಪ್ರೊಸೆಸ್ಸು. ಸೊ ನಾವು ನೀವು ಏನು ಮಾಡೋದಕ್ಕಾಗೋದಿಲ್ಲ. ಬಟ್ ನೀವು ಸ್ಮಾರ್ಟ್ ಮೇಂಟೆನೆನ್ಸ್ ಮಾಡಿದರೆ ಅದು ವರ್ಷಗಳ ತನಕ ನಿಮಗೆ ಸೂಪರ್ ಫಾಸ್ಟಾಗಿ ಮೊಬೈಲ್ನ ಯೂಸ್ ಮಾಡ್ಬೋದು. ಅಂದರೆ ಸ್ಟೋರೇಜ್ನ ಕ್ಲೀನ್ ಮಾಡೋದು, ಕ್ಯಾಶನ್ನ ಕ್ಲಿಯರ್ ಮಾಡೋದು, ಅನ್ನೆಸೆಸರಿ ಆ್ಯಪ್ಸ್ನ ಅನ್ಇನ್ಸ್ಟಾಲ್ ಮಾಡೋದು, ಆಮೇಲೆ ವಿಡಿಯೋಸು, ಇಮೇಜಸ್ಸು ಎಲ್ಲವೂ ಕೂಡ ನಿಮ್ಗೆ ಏನು ನೆಸೆಸರಿ ಇಲ್ಲ ಗೊತ್ತಾ, ಎಲ್ಲವನ್ನೂ ಕೂಡ ಅನ್ಇನ್ಸ್ಟಾಲ್ ಮಾಡಿ. ನಿಮ್ಗೆ ಬೇಕೇ ಬೇಕು ಅಂತ ಹೇಳಿದ್ರೆ ಲೈಕ್ ನಿಮ್ಮ ಡೇಟಾ storage ಇರುತ್ತೆ ಗೊತ್ತಾ, ಪೆನ್ ಡ್ರೈವ್, ಹಾರ್ಡ್ ಡಿಸ್ಕಲ್ಲಿ ನೀವು ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಾದ್ರೂ ಮಾಡ್ಕೊಬೋದು. ಆದಷ್ಟು ನಿಮ್ಮ ಮೊಬೈಲ್ನ ಮಿನಿಮಲಿಸ್ಟಿಕ್ ಆಗಿ ಇಡೋದಕ್ಕೆ ಟ್ರೈ ಮಾಡಿ. ಅನ್ವಾಂಟೆಡ್ ಏನು ಅಂದರೆ ಏನು ಕೂಡ ಇಡೋದಕ್ಕಾಗ್ಬಿಟ್ಟು ಸಿಂಪಲ್ ಆಗಿ ಇಟ್ಕೊಬೇಕು. ಸೊ ಈ ಮಾಹಿತಿ, ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಯಾವ ಇನ್ಫಾರ್ಮೇಷನ್ ನಿಮಗೆ ತುಂಬ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ನಿಮ್ಗೆ ಏನಾದರೂ ಈ VIDEO ಏನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಜೊತೆಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.